ನೀನು ನೀನ್ ಇಲ್ಲಿ? ಹೌದು ಮಾವ, ಹೌದು ಇಲ್ಲೇ. ಏನ ಹಾ ಆರಾಮಿಲ್ಲ ಅಂತೇಳಿ ದವಾಖಾನಿ ತೋಟ್ ತಪ್ಪಿಸ್ಕೊಂಬಂದೇನಿ. ಅದನ್ನ ಹೆಂಗ್ ಬಂದೆ ನಿಮಗ್ ಬೇಡ. ಆದ್ರ ಹ ಅಲ್ ಮಾವ, ಎಷ್ಟು ಸುಲಭವಾಗಿ ನೀವು ನಿನ್ ಮಗಳಿಗೆ ಇನ್ನೊಂದ್ ಲಗ್ನ ಮಾಡಕತ್ತಿ. ಮಾಡೋದು ಹೆಂಗಾಕಿ ನೆಮ್ಮದಿಯಾಗಿರ್ತಾಳ ನಾನು ನೋಡ್ತೇನೆ. ಹಾ ನನ್ನ ನನ್ನ ಜೀವನ ಹಾಳು ಮಾಡಿ ನಂದ ಜೈಲಿಗೆ ಕಳಿಸಿ ಈಗ ನಿನ್ ಮಗಳಿಗೆ ನೀ ಇನ್ನೊಂದ್ ಲಗ್ನ ಮಾಡಕತ್ತಿ ಏನ? ಪೊಲೀಸ್ನವ್ರಿಗೆ ಫೋನ್ ಮಾಡ್ತೇನೆ ತಡಿ. ಮಾವ ಫೋನ್ ಮಾಡಕ್ ಎದ್ದಿ ನಿನ್ನ ಮಗನ್ ಕೊಂದವಂಗ ನಿನ್ನ ಕೊಲ್ಲದೇನ್ ಭಾಳ ತಗಲ್ಲ ನನಗೆ. ಸುಮ್ಮನೆ ಅನಿವಾರ್ಯ ಕಾರಣದಿಂದ ನೀ ಸಾಯ್ಬೇಡ, ಹೇಳೋದು ಕೇಳು, ಕುಂತಲ್ಲೇ ಮಾತಾಡು. ಏನ ಇಲ್ಲ ಅಂದ್ರೆ ನೀ ಬದುಕಲ್ ಮಾವ ನನ್ನ ಕೈಯಾಗ. ಈಗ ಒಬ್ಬನ್ ಸಾಯಿಸಿದ್ರು ಅದೇ ಶಿಕ್ಷೆ, ಇಬ್ರನ್ ಸಾಯಿಸಿದ್ರು ಇನ್ನೊಂದ್ ಸ್ವಲ್ಪ ಹೆಚ್ಚಿಗೆ ಆಗ್ಬೋದು, ಇಲ್ಲ ಅದೇ ಶಿಕ್ಷೆ ಕೊಡ್ಬೋದು ಅಷ್ಟೇ. ಅಷ್ಟೇ ಹೊರತು ಬೇರೇನೂ ಆಗೋದಿಲ್ಲ. ಏನ ನಿನ್ ಮಗಳನ್ನ ಅದು ಎಲ್ಲಿ ಮದ್ವೆ ಮಾಡ್ತೀಯೋ ಅದು ಹೆಂಗ್ ನೆಮ್ಮದಿಯಾಗಿರ್ತಾಳ ನಾನು ನೋಡ್ತೇನೆ.
ನೀನೇ ನೋಡೋದು, ನೀನು ಶಿಕ್ಷೆ ಆಗಿತ್ತ ನೋಡಿದ್ರೆ ಅರ್ಧಕ್ಕೆ ತಪ್ಪಿಸ್ಕೊಂಬಂದ ಆ ಶಿಕ್ಷೆ ಇನ್ನೋಡ್ ಜಾಸ್ತಿ ನೀನೇ ಮಾಡ್ಕೊಳಕತ್ತಿ ನಿನ್ ಕೈಯಾರೆ. ಆಗ್ಬೇಕು ನಿನಗೆ, ಆಗ್ಬೇಕು ನೀನು ಸಾಯತನ ಜೈಲ್ನಾಗ ಕೊಳೆಯಂಗ ಆಗ್ಬೇಕು ನಿನಗೆ.
ನನ್ನ ನನ್ನ ಸಾಯತನ ಜೈಲ್ನಾಗ ಹ್ಮ್ ಸಾಧ್ಯನೇ ಇಲ್ಲ ಅಂತ ತಿಳ್ಕೊಂಬಿಡ್ ನೀನು. ಏನಂತ ಅನ್ಕೊಂಡ್ಬಿಟ್ಟಿ ನೀನು? ತಪ್ಪಿಸ್ಕೊಂಬಂದೇನಿ, ಹುಡ್ಕ್ಯಾಡ್ಲಿ ಪೊಲೀಸರು, ಎಲ್ಲೆಲ್ಲಿ ಹುಡ್ಕ್ಯಾಡ್ತಾರ ಹುಡ್ಕ್ಯಾಡ್ಲಿ. ನನ್ನ ಮನಿಗೆ ಹೋಗಿ ಹುಡ್ಕ್ಯಾಡ್ತಾರೆ, ಇಲ್ಲೂ ಬರ್ತಾರ, ಆದ್ರೆ ಇಲ್ಲಿಂದನೂ ಪಾರ್ ಹಾಕ್ಕೇನ್ ನಾನು, ನನ್ಗೆ ಗೊತ್ತೈತೆ ಆಗದು.
ಅಯ್ಯೋ ದರಿದ್ರದವನ, ನಿನ್ನ ನಿನ್ನ ನಾನೇ ಹಿಡಿದು ಕೊಡ್ತೇನೆ ಪೊಲೀಸರಿಗೆ.
ಯಾಕೆ ಹೆಣ ಆಗ್ಬೇಕಂತ ಮಾಡಿ ಹೆಂಗ?
ಹೋಗ್ಲಿ ಸುಮ್ಮನಿರವ, ಹಾಳಾಗೆತ್ತಾಗ ನನ್ನ ಮಗನ ಸತ್ತು ಹೋಗ್ಯಾನ, ಇನ್ನು ನೀವು ಗಂಧ ಏನು ಉಪಯೋಗ?
ಜಾಸ್ತಿ ನಿಂದ್ರಕ್ ಆಗಲ್ಲ ಇಲ್ಲಿ ನನಗ. ಏನ ಗೊತ್ತೈತೆ ನನಗೆ ಏನ್ ಮಾಡ್ಬೇಕಂತೇಳಿ. ಆದ್ರ ನಿನ್ನ ಮಗಳ ಇನ್ನೂ ಐದಾರು ವರ್ಷ ನನ್ ಶಿಕ್ಷೆ ಐತಿ. ಏನ ಆಕಿ ಇಲ್ಲೇ ಇರ್ಬೇಕು, ಎಲ್ಲಿ ಹೋಗಂಗಿಲ್ಲ ಅಂದ್ರೆ ಹೋಗಂಗಿಲ್ಲ ಅಷ್ಟೇ. ಏನ ಮದ್ವಿನೂ ಮಾಡ್ಕೊಳಂಗಿಲ್ಲ, ನಾನೇ ವಾಪಸ್ ಬಂದ ಆಕಿ ಜೊತೆ ಜೀವನ ಮಾಡ್ಬೇಕು. ಹ್ಞೂ ನಿನ್ ಜೊತೆಗೆ ನನ್ನ ಮಗಳ ಜೀವನ ಮಾಡದ ಸಾಯತನ ನನ್ನ ಮಗಳನ್ನ ಇಲ್ಲೇ ಇಟ್ಕೊಂಡು ಅನ್ನ ಹಾಕ್ತಾನೆ ಹೊರತು ನಿನ್ ಜೊತೆ ಜೀವನ ಮಾಡಕ್ ಕಳ್ಸೋದಿಲ್ಲ. ಮಾವ ಮಾವ ಇರೋ ಒಂದ್ ಮಗಳು ಇದೊಂದಿಷ್ಟು ಆಸ್ತಿಗೆ ಏನಪ್ಪಾ ಅಂತೇನೆ ನಾನು ಅತ್ತಾಗ. ಸುಮ್ನಿರ್ ಮಾವ, ಏನಾಗಲ್ಲ. ಅಮ್ಮಾಗ ಬಾರಿ ಚಂದ ಅದನ. ಹ್ಮ್ ಹೊರಗೆ ಆಡಕತ್ತಿದ್ದ. ಯಾಕ ಮಾವ? ಮೊಮ್ಮಗ ಬಾರಿ ಅದಾನ, ಹುಷಾರಾಗಿ ನೋಡ್ಕೊ.
ಅಯ್ಯೋ ರಾಕ್ಷಸ, ಏನ ಹುಡುಗನ ಮ್ಯಾಗ ಕಣ್ಣು ಹಾಕಿದೇನ ನೀನ?
ಓ ಅತ್ತಿ, ನಾನ್ ಏನ್ ಮಾಡೇನತ್ತಿ? ನಾನು ಆ ಹುಡುಗನ್ ಸುದ್ದಿಗೂ ಹೋಗಿಲ್ಲ, ಬರೇ ಚಂದದ ನಾ ಅಂದಿದ್ದಷ್ಟೇ. ಏನ್ ಬಿಡತ್ತಿ, ಎಲ್ಲದಕ್ಕೂ ಸಿಟ್ಟಕ್ಕಿ. ಇಲ್ಲ ಇಲ್ಲ, ನಿನ್ ಮಗನ್ ಕೊಂದಂಗ ನಿನ್ ಮಗ ಮೊಮ್ಮಗ್ ಏನು ಮಾಡಲ್ಲ ನಾನು. ಈಗ ಹೊಕ್ಕೇನಿ, ಮತ್ತೆ ಬರ್ತೇನೆ.
ಅವ ಎಲ್ಲಾರು ಸೇರಿ ತೆಕ್ಕಿಬಾರ್ದ ಅವ್ನು ಹಿಡಿದು ಪೊಲೀಸರಿಗೆ ಫೋನ್ ಹಚ್ಚಿದ್ರ ಅಕ್ಕಿತ್ತವ, ನೀ ಹೆದರ್ತೀಯವ ಬಾಳ ನೀನು.
ಇಲ್ಲ ಇಲ್ಲ, ಬ್ಯಾಡ ಸುಮ್ಮನಿರುವ. ಅವನು ಪಕಡ್ಯಾಗ ನೋಡಿ ಇಲ್ಲಿ ಚಾಕು ಇಕ್ಕು ಇಟ್ಕೊಂಬಂದಾನ. ಇರೋದ್ ಮೂರು ಮಂದಿ ಇದೀವಿ, ಹೊರಗೆ ಸಣ್ಣ ಹುಡುಗ ಐತಿ. ಇಷ್ಟು ಮಂದಿಯಾಗ ಯಾರಿಗೆ ಒಬ್ರಿಗೆ ಏನೇ ಆದ್ರೂ ಆ ನೋವು ನಮ್ಮನ್ನ ಸುಮ್ಮನೆ ಇರಕ್ಕಾಗಲ್ಲವ, ನಮ್ಗೆ ತಡ್ಕೊಳಕ್ ಆಗಂಗಿಲ್ಲ. ಈಗಾಗ್ಲೇ ನಿಮ್ಮ ಅಣ್ಣನ್ ಕಳ್ಕೊಂಡು ಭಾಳ ನೊಂದುಕೊಂಡೇವಿ ನಾವು. ಈಗ ನಿನಗರಾಗ್ಲಿ ಆ ಕೂಸಿಗೆರಾಗ್ಲಿ ಏನಾರ ಆದ್ರ ನಮ್ಮಿಂದ ತಡ್ಕೊಳಕ್ ಆಗಲ್ವಾ? ಅದಕ್ಕೆ ಬ್ಯಾಡ ಸುಮ್ಮನಿರ.
ಹೌದಾ? ನಿಮ್ಮ ಅಪ್ಪ ನೋಡಿ ಹಿಡ್ಕೊಂತ ನಂದಿದ್ದಕ್ಕೆ ಹೆಂಗಂದ ಅವ. ನಿಮ್ಮ ಅಪ್ಪಗೆ ಏನಾರಾದ್ರೂ ನಾ ಜೀವದರ್ಶಲ ಇರ್ತೇನಂತ ಮಾಡಿಯನ, ಅದಕ್ಕೆ ಬೇಡ, ಹಾಳಾಗೋಗ್ಲಿ ಹೋಗ್ಯಾನೀಗ. ಪೊಲೀಸರು ಬರ್ತಾರಲ್ಲ ಇಲ್ಲಿಗೆ, ಅವಾಗ ಹೇಳಿದ್ರಾತ್ ಹಿಂಗೆ ಬರಾಕತ್ತಾನ್ರಿ ಮನೆಗೆ ಅಂತೇಳಿ. ನೇನು ಅವ್ರ ಕಡೆ ರಕ್ಷಣೆ ಕೇಳಿದ್ರಾತು, ಮತ್ತೇನು ಮಾಡೋದು?
ಸರಿ, ಹಂಗ ಮಾಡೋದು ವಾಸಿ. ಈಗ ಒಂದು ಹುಡುಗನ್ ಬೇರೆ ನೋಡಿದ್ದೆ, ಹುಡುಗ ಬೇರೆ ನಿಂಗೆ ಇಷ್ಟ ಆಗ್ಯಾನ. ಹ್ಮ್ ಮದ್ವೆ ಮಾಡ್ಬೇಕನ್ನೋ ಹೊರ್ತಿಗೆ ಹಿಂಗಾತಲ್ವ, ಏನ್ ಮಾಡೋದೀಗ?
ಏನು ಮಾಡೋದಪ್ಪ ಹಂಗಾರ? ಅದಕ್ಕೆ ಮದ್ವೆ ಬೇಡ ಏನು ಬೇಡ ಅಂದೆ ನಾನು, ನಿಮ್ಮ ನನ್ನ ಮಾತು ಕೇಳಲಿಲ್ಲ. ಈಗ ನೋಡು, ಈಗ ಏನು ಮಾಡ್ತೀರಿ? ಹಿಂಗೆ ಬಂದು ಹೆದರ್ಸಕತ್ತಾನ, ಮದ್ವೆ ಮಾಡೋದ ಬಿಡದ? ಈಗ ಅವ್ರಿಗೆ ಏನು ಉತ್ತರ ಹೇಳೋದ?
ಹೆದರ್ಕೋಬೇಡ ಹೆದರ್ಕೋಬೇಡ. ಹ್ಮ್ ಇದಕ್ಕೊಂದು ವ್ಯವಸ್ಥೆ ಮಾಡ್ತೀನಿ. ಏನು ಮಾಡೋಕ್ಕಾಗಲ್ಲ ಅವನ ಕೈಲೇ. ಅವನ ಕೈಲಿ ಏನಾರ ಮಾಡೋಕ್ಕಾಗಿದ್ರೆ ಈಗ ಏನಾರ ಮಾಡಿ ಹೋಗಿರ್ತಿದ್ದ. ಹೆದರಿಕೆ ಐತೆ ಅವಂಗೂ, ಬೇಡಪ್ಪ ಇನ್ನು ಸಾಬ್ರಿ ಅಂತೇಳಿ ತಪ್ಪಿಸ್ಕೊಂಡು ಬಂದಾನ. ಅದು ಹೆಂಗೆ ಬಂದೋ ಏನೋ ದೇವ್ರಿಗೆ ಗೊತ್ತು. ಅಷ್ಟು ಸುಲಭವಾಗಿ ಪೊಲೀಸರ ಕೈಲಿ ತಪ್ಪಿಸ್ಕೊಳಕ್ ಸಾಧ್ಯನೇ ಇಲ್ಲ. ಏನು ಯಾರಿಗಾರ ರೊಕ್ಕ ಇಕ್ಕ ಕೊಟ್ಟು ಏನಾರ ಇಲ್ಲ, ಇವನ್ ಕಡೆ ಸುಡ್ಗಾಡ್ ರೊಕ್ಕ ಎಲ್ಲಿಂದ ಬರ್ಬೇಕು, ಕೊಟ್ಟು ಅಡ್ಜಸ್ಟ್ ಮಾಡ್ಕೊಳಕ. ಅದು ಹೆಂಗೆ ತಪ್ಪಿಸ್ಕೊಂಬಂದನ ದೇವ್ರಿಗೆ ಗೊತ್ತಷ್ಟೇ.
ರೀ ಏನಾರ ಯಾಕಾಗ್ಲಿ, ಯಾವುದಕ್ಕೂ ನಾವು ನನ್ನ ಮೊಮ್ಮಗನ ಒಂದಿಷ್ಟು ದಿನ ಅವ್ರ ಅಜ್ಜಿ ಮನೆಗಾರ ಕಳ್ಸೋದು ವಾಸೇನ್ರಿ. ಒಂದು ಎರಡು ತಿಂಗಳು ಅಲ್ಲಿ ಇರಲಿ, ಈ ಬಡೆ ಅದು ವಾಪಸ್ ಜೈಲಿಗೆ ಸಿಕ್ಕೊಂಡು ಹೋಗೋ ಮಟಾನು. ಆ ಅಲ್ಲ, ಆ ಹುಡುಗನ ಮ್ಯಾಗ ಕಣ್ಣು ಹಾಕ್ಯಾನಲ್ರಿ ಇವ. ಏನಾರ ಹೆಚ್ಚು ಕಮ್ಮಿ ಮಾಡಿದ್ರ ಗತಿ ಏನ್ರಿ? ಅದು ಒಂದೇ ದೀಪದ ಗತಿ ನಮಗೀಗ ಬೆಳಕಿಗೆ. ಅದನ್ನು ಕಳ್ಕೊಂಡ್ರೆ ಜೀವನದರ್ಶಲೆ ನಾನು ಇರಂಗಿಲ್ಲಪ್ಪ.
ಹೆದರ್ಬೇಡ ಹೆದರ್ಬೇಡ, ಏನಾಗಲ್ಲ. ಪೊಲೀಸರಿಗೆ ಸುದ್ದಿ ಮುಟ್ಟಿಸ್ಬೇಕೀಗ. ಸುದ್ದಿ ಮುಟ್ಟಿಸಿ ಇಲ್ಲೇ ಎಲ್ಲೇ ಓಡಾಡ್ತದಾನ ಹಿಡೀರಿ ಅವನಂತ ಮೊದಲು. ಸರಿ ಬಂದೆ.
ಬರ್ಲ್ಯಾ, ಹೋಗಿ ಬರ್ಲ್ಯಾ?
ಹ್ಞೂ ಹೋಗ್ಬರ್ರಿ ರೀ. ಅಂದಂಗ ಮಧ್ಯಾಹ್ನ ಊಟಕ್ಕೆ ಪಲಾವ್ ಕಟ್ಟೇನಿ, ತಿನ್ರಿ ಅಲ್ಲೇ.
ಹ್ಞೂ ತಿಂತೆಂತ. ಒಂದು ಪ್ಲೇಟ್ ಪಾನಿಪುರಿ ಬೇಕನ?
ಅಯ್ಯೋ ದೇವ್ರೇ, ದಿನ ನಾನೇ ಮಾಡಿ ನಾನೇ ನೋಡಿ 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 ನನಗತ್ರ ತಿನ್ನ ಆಸೆನ ಹೋಗ್ಬಿಟ್ಟತಿ. ಎಂತ ಚಂದ ಇತ್ತಪ್ಪ. ಹ್ಞೂ ಎಲ್ಲರೂ ಒಂದಿನ ಹೊರಗೆ ಹೋದಲ್ಲಿ ತಿಂದರ ಬರ್ತಿದ್ದೆ. ಈಗ ಅದು ನೋಡಿ ನೋಡಿ ನನಗೆ ನಿಜವಾಗ್ಲೂ ತಿನ್ಬೇಕನ್ನೋ ಆಸೆನೇ ಇಲ್ರಿಪ್ಪ ಆತಾಗ. ಬೇಡ, ನೋಡೋಣ ಯಾವಾಗಾರ ಒಂದಿನ ಅಪರೂಪಕ್ಕೆ ನಾನೇ ಕೇಳ್ತೇನಂತ ಆತಾ.
ಹ್ಞೂ ಸರಿ ಆಯ್ತು, ನಿನಗೆ ಹೆಂಗೆ ಅನಿಸುತ್ತೆ ಹಂಗೆ ಮಾಡು. ಬೇಕಂದ್ರೆ ಹೇಳು, ಇಲ್ಲ ಅಂದ್ರೆ ಬೇಡ.
ಆಮೇಲೆ ರೀ, ನಿಮ್ಮ ಹತ್ರ ಇನ್ನೊಂದು ಮಾತು ಕೇಳ್ಬೇಕಂತ ಮಾಡಿದ್ದೆ. ಈಗ ನೀವು ಹೆಂಗಿದ್ರು ಪಾನಿಪುರಿ ಅಂಗಡಿ ಕೆಲ್ಸ್ಕೊಂತೀರಿ, ನಾನು ಖಾಲಿ ಕುಂದ್ರ ಬದ್ಲಿ ಕಿರಾಣಿ ಅಂಗಡಿ ನಾನು ತಗೊಂಡು ಕುಂದಿರ್ತೇನೆ ತಗೋರಿ. ಅದಷ್ಟೇ ಪರ ಆಗಲಿ, ನನಗೂ ಒಂದು ದಂಧೆ ಆಕತ್ ಕೈಯಾಗ. ಹಿಂಗಾದ್ರೆ ಇಬ್ರು ಜೀವನದಾಗ ದುಡಿಯಕ್ಕೆ ಶುರು ಮಾಡಿದ್ವಿ ಅಂದ್ರೆ ಇಬ್ರು ದುಡಿಯೋದ್ರಿಂದ ಆದಷ್ಟು ಬೇಗ ರೊಕ್ಕ ಮಾಡ್ಬೋದು, ಜೀವನದಾಗ ಮುಂದೆ ಬರ್ಬೋದು, ಹೌದಿಲ್ಲ? ಅದೇ ನನ್ನ ತಲೆಯಾಗಿರೋದು. ಹೆಂಗಂದ್ರಿ? ನೀವು ಹೇಳಿದ್ರೆ ನಾನು ರೆಡಿ ಮಾಡ್ಕೋತೀನಿ, ನಾನು ಹೋಗ್ತೀನಿ ನಿಮ್ಮ ಮೇಲೆ.
ಬೇಡ ಮಾರಾಯ, ಅದು ನೀನೇ ಹೋಗಿ ಮಾಲ್ ಹಾಕ್ಸಕ್ಕಾಕತ್ತೇನ? ಆ ಮಾಲ್ ಹಾಕ್ಸಕ್ಕೆ ಮತ್ತೆ ದುರ್ಗದ ಬೇಲಿಗೆ ನಾ ಹೋಗ್ಬೇಕು. ಹ್ಮ್, ಬೇಡ ಇಷ್ಟಕ್ಕೂ ಅದು ಉಳಿಯ ಹತ್ತು ಇಪ್ಪತ್ತು ರೂಪಾಯಿಗೆ ಏನು ವ್ಯಾಪಾರ ಆಕತ್ತೆ, ಹೌದಿಲ್ಲ? ಬೇಡ ಬೇಡ, ನನಗೆ ಯಾಕೋ ಮನಸ್ಸಿಲ್ಲ ಅನ್ನಿಸ್ತೈತೆ ನೋಡು, ಸುಮ್ಮನೆ ಬೇಡ ಅಂತೀನಿ ನಾನು, ಹೌದಿಲ್ಲ? ಬೇಡ. ಹ್ಮ್, ಆರಾಮ ಈಗ ಹೆಂಗೆ ಮನ್ಯಾಗ ರಾಣಿಗತಿ ಅದೀಯ ಹಾಗೆ ಇರು. ನಿಮ್ಮವ್ವ ಅದ್ರಾಗ ಮೊದ್ಲು ಅಯ್ಯೋ ನನ್ನ ಮಗಳನ್ನ ಹೆಂಗೆ ನೋಡ್ಕೋತಾನೆ ಏನಾಳೆ ಅಂತ ಮಾತಾಡ್ತಾಳೆ, ಹೌದಾ? ಅದ್ರಾಗ ಯಾಕೆ ನೀ ಕೆಲ್ಸಕ್ಕೆ ಹೋಗಿ ಮತ್ತೊಟ್ಟ ನಾನು ಮಾಡಿದ್ದನ್ನು ವ್ಯರ್ಥ ಅನ್ನೋಂಗೆ ಮಾಡ್ತಿ? ನಿಮ್ಮವ್ವ ನೂರ ಎಂಟು ಮಾತಾಡೋದು ಮಾಡೋದು, ಹೌದಿಲ್ಲ? ಆಮೇಲೆ ನನ್ನ ಮಗಂದು ನನ್ನ ನಾಳೆ ನಾನು ಏನೇ ಸಾಧಿಸಿ ಒಂದು ಅಕಸ್ಮಾತ್ ದುಡ್ದು ಮನೆ ಕಟ್ಟಿದೆ ಅಂತ ತಿಳ್ಕೊ, ಆ ನನ್ನ ಮಗಳ ಕಟ್ಟಿ ತಗೋ, ನನ್ನ ಮಗಳ ದುಡ್ದು ಅಳ್ತೋಗ, ನೀ ಏನು ಮಾಡಿ ಭಿಕ್ಷೆ ಎತ್ಕೊಂತ ಅಡ್ಡಾಡಿ ಅಂತ ಅಂದರು ಅಂದ್ಲ. ಅದಕ್ಕೆ ನಾ ಹೇಳೋದಾದ್ರೆ ಏನು, ಸುಮ್ಮನೆ ಆರಾಮ್ ಮನ್ಯಾಗಿರು ನೀನು. ಆ ಅಂಗಡಿ ಬೇಡ, ತೆಗೆದ್ಬಿಡನ್ ಸುಮ್ಮನೆ. ಅದನ್ನು ಮತ್ತೆ ಇದು ಮಾಡ್ಸೋಕು ಮಾಡೋಕು ನಾವೇ ಬಡ್ದಾಡ್ಬೇಕು.
ಹ್ಞೂ ಆಯ್ತು ತಗೋರಿ.
ಅಲ್ಬೇ ಯವ್ವ, ಎಲ್ಲ ಏನು ಅರ್ಜೆಂಟ್ ಐತ್ ಬಿಡವ. ಅಲ್ಲ ಪಾರ್ವತಿ, ನಿನ್ ಗಂಡ ನನ್ನ ಕಿವಿಗೆ ಹಾಕ ಮಷಿನ್ ತಗೊಂಡೋಗ್ಯಾನ ಏನ, ಅವನ ಹಾಕೋ ಕುತ್ಗಿತ್ನ ಏನ ಇವ ತಂದು ಹೊಳ್ ಕೊಡ್ತಾನಂತ ನಾ ಮಾಡಿದ್ರೆ ಏನು ಸುದ್ದಿನ ಇಲ್ಲಲ್ಲ ವಾಪಸ್. ಯಾಕ ಹಂಗೆ ಬ್ಯಾಡ ಬಿಡು, ಈಕಿಗೆ ಯಾಕೆ ಮುದ್ಕಿಗೆ ಅಂತ ಅನ್ನ ಏನಪ್ಪ ಪಾಪತ್ತಾಗ, ಹೌದಿಲ್ಲ? ಅಯ್ಯೇ ಏನು ಮಾತಂತ ಮಾತಾಡ್ತೀರ ಏನದು? ಆ ಪುಣ್ಯ ಅರವಿಂದ್ ಇಲ್ಲ, ಕಿವಿ ಬಿದ್ದಿತ್ತಂದ್ರೆ ಏನು ಅನ್ಕೊಂತಿದ್ನ ಏನ ಹೋಗತ್ತಾಗ. ಈ ಮುದುಕಿ ಹಿಂಗೆ ಯಾಕೆ ಮಾತಾಡ್ತಂತ ಹೇಳತ್ತಾಗ ತಲೆ ಹಿಡ್ಸಾಕತ್ತಾಗ. ಯವ್ವ ಯವ್ವ ಯವ್ವ, ನೋಡ್ದೇನ ಪಾರ್ವತಿ ಹೆಂಗ್ ಮಾತಾಡ್ತಾರ? ಹೋಗತ್ತ ಏನು ಹೇಳ್ತಿ ಇವ್ರಿಗೆ? ಹೌದಮ್ಮ, ಯಾಕೆ ಹಿಂಗೆ ಮಾತಾಡ್ತಿ? ಪಾಪ ಅವ್ರು ಯಾವತ್ತೂ ಹಂಗೆ ಅನ್ಕೊಂಡಿಲ್ಲ. ನೀನೊಂದತ್ತಾಗ ನೀನಾಗೆ ಮಷಿನ್ ಯಾಕೆ ನೀರಾಗ ಹಾಕಿ ಕೆಡವಿದಿ? ಅಯ್ಯೋ ನಾನಲ್ಲವ, ಎಲ್ಲ ನಿಮ್ಮ ಮೌನೆ ಮಾಡಿದ್ದು. ಹಾಂ, ಅದನ್ನ ನೀರಾಗ ಹಾಕಿ ಕೆಡವಿದಿ ಅನ್ನಕ ನಿಮ್ಮ ಓದಾಳಲ್ಲ, ತಣ್ಣಗಿರ್ಬೇಕ ಬೇಡ. ಅದನ್ನ ಪುರ್ಸತ್ತಿಲ್ಲ, ಅದನ್ನ ತಗೊಂಡು ಅಲ್ಲಿ ಬಚ್ಚಲ್ ಕಟ್ಟಿ ಮ್ಯಾಗ ಇದ್ದಿದ್ದನ್ನು ತಗೊಂಡು ಇತ್ತಾಗಿಟ್ಟಾಳ. ನಾನು ನೋಡೇ ಇಲ್ಲ. ನೀರು ಹಾಕೊಳ್ಳೋತ್ನಾಗ ಅದು ದಬ ದಬ ಹೋಗ್ಕೊಳಕ್ ಹೋಗಿ ಅದು ಎಲ್ಲ ಕೂಡ ಬಿದ್ದುಬಿಡ್ತದ. ಹಾಂ, ನಾನೇನು ಕೆಡವಿದ್ದಿಲ್ಲ, ನಿಮ್ಮ ಮೌನೆ ಮಾಡಿದ್ದೆ. ನೋಡವ, ನಾನು ಅದ್ರ ಉಸಾಬ್ರಿಗೆ ಹೋಗಿಲ್ಲ, ನಾ ಮಾಡೇನಂತ ಏನು ಹೇಳ್ತಿ ಇದಕ್ಕೆ? ಹಾಂ, ಅದ್ರ ಉಸಾಬ್ರಿಗೆ ಹೋಗಿಲ್ಲ ನಾನು. ಅಲ್ಲ, ಅದು ಇನ್ನೊಟ್ಟು ಚು ಕಿವ್ಯಾಗ ಗುಳು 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 ಅಂತೈತಿ, ಇನ್ನೊಂಚೂರು ಚಲೋ ರೇಟಿನ ತರ್ತಾನಂತ ಕೇಳ್ಬೇಕು ನಿನ್ ಗಂಡ. ಅಂದ್ರೆ ಅದು ಏನು ಗೊತ್ತನ, ಅದು ದೊಡ್ಡದು ಕಾಣಕತ್ತೈತಿ ಕಿವ್ಯಾಗ, ಎಲ್ಲರೂ ನಾನು ನೋಡಿದ್ರೆ ಕೆಪ್ಪೆ ಅನ್ಕೊಳಂಗಿಲ್ಲ ನಾನು, ಅದಕ್ಕೆ ಒಂಚೂರು ಸಣ್ಣ ತರ್ತಾನ ಅಂತ. ಅಲ್ಲ ಕಿವಿಗೆ ಮಷಿನ್ ಅಲ್ಲ, ಕಿವಿಗೆ ಒಂದು ಮೈಕ್ ಸೆಟ್ ತಂದು ಹಾಕಿದ್ರೆ ಆಕತ್ತೇನಂತ ನಾನು. ಆ ದೇವಸ್ಥಾನದ ಮೇಲೆ ಅದು ದೊಡ್ಡ ದೊಡ್ಡ ಮೈಕ್ ಜೋತ್ ಬಿಟ್ಟಿರ್ತಾರೆ ನೋಡಿ, ದೊಡ್ಡ ದೊಡ್ಡ ಅನೌನ್ಸ್ ಮಾಡಕ್ಕಂತೇಳಿ, ಅವನ್ನ ಒಂದು ಆ ಕಡೆ ಕಿವಿಗೆ ಒಂದು ಈ ಕಡೆ ಕಿವಿಗೆ ಒಂದು ನೇತಾಕ್ಬೇಕಂತೀನಿ ನಾನು. ಏನಂತೆಲ್ಲ ಆಡ್ಬಿಟ್ಟಿ? ಏನಿಲ್ಲ ಏನಿಲ್ಲ ಅತ್ತಿಯಾರ, ಎದಕ್ಕೆ ಕುದ್ರಾಡಕತ್ತೀರಿ ಬಿಡ್ರಿ ಹೋಲಿ. ಅವ ಯಾಕೋ ನಿದ್ದೆ ಭಾಳ ಬರಾಕತೈತಿ, ಯಾಕೋ ಹೊಟ್ಟಿನೂ ಭಾಳ ನೋವಾಕತೈತವ. ಹೊಟ್ಟೆ ನೋವಾಕತೈತಿ ಯಾಕ ಹುಡುಗಿ? ಯಾಕನೋ ಗೊತ್ತಿಲ್ಲವ, ಯಾಕೋ ಹೊಟ್ಟಿ ಒಂಥರ ಮುರ್ದಂಗ ಆಕತೈತಿ, ಸಂಕ್ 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 ಸಂಕಟ ಆಕತೈತಿ. ನಿಂಬೆ ಹಣ್ಣಿನ ಶರ್ಬತ್ ಮಾಡ್ಕೊಡ್ಲಾ ಒಂದು ಈಟ್? ಹ್ಞೂನವ ಮಾಡ್ಕೊಂಬ, ಒಂಚೂರು ತಣ್ಣಗೆ ಅದನ್ನ ಕುಡಿದ್ರೆ ಒಟ್ಟು ಜೀವಕ್ಕೆ ಸಮಾಧಾನ ಆಕತಿ. ಅಕ್ಕ ನಮ್ಮ ಮನೆ ಫ್ರಿಜ್ಜ ಇಲ್ಲಲ್ಲ, ಐಸ್ ಕ್ಯೂಬ್ ಹಾಕಕ್ಕ ತಣ್ಣ ಕುಡಿಯಾಕ ನೀನು. ಈ ಬಿಸಿಲಿಗೆ ಎಲ್ಲ ಹಂಡೆದ ನೀರು ಇದ್ರ ನೀರು ಎಲ್ಲ ಬೆಚ್ಚಗೆ ಆಗಿರ್ತಾವೆ. ಹ್ಞೂ ತಡಿ, ಯಾರ ಮನೆಗೆ ಅಂದ್ರೆ ಹಾಂ ಜಯಕ ಆಂಟಿ ಮನೆಗೆ ಹೋಗ್ತೀನಿ, ಹೋಗಿ ಅವ್ರ ಮನೆ ಫ್ರಿಜ್ ಐತೆ ಸಣ್ಣದು, ಒಂದಿಷ್ಟು ಐಸ್ ಕ್ಯೂಬ್ ಇಸ್ಕೊಂಬರ್ಲ್ಯಾಕ? ಏ ಬ್ಯಾಡ ಬಿಡ, ಅವು ಐಸ್ ಐಸ್ ಗೀಸ್ ಎಲ್ಲ ಬೇಡ, ನೆಗಡಿ ಅದಕ್ಕೆ ಹಿಂದಾಗಡೆ ಮೊದ್ಲ ಗುಳಿಗಿನೂ ತೊಗೊಳಂಗಿರಂಗಿಲ್ಲ ಈಗ. ಇರ್ಲಿ ಬಿಡವ, ಯಾಕೋ ಹೊಟ್ಟಿ ಜಳ ಜಳ ಆಗಕತ್ತೈತಿ, ಒಟ್ಟು ಕುಡಿಬೇಕು. ಬಡ್ಕೊಂಡೆ ನಾನು, ಮಿಜ್ಜಿ ಖಾರ ಚಟ್ನಿ ತಿನ್ಬೇಡ ತಿನ್ಬೇಡ ಹಸೆ ಖಾರದ್ದು ಅಂತೇಳಿ ಎಲ್ಲಿ ಕೇಳ್ತಿ ನನ್ನ ಮಾತು, ರುಚಿ ಅತ್ತ ಅಂತ ಹೊಡ್ತಾ ಹೊಡೆದಿ ಮತ್ತೆ ಅದಕ್ಕೆ ಎಲ್ಲಿದಾಗತ್ತೈತೆ ಏನದು. ಆಯ್ತು ಏ ಹೋಗ ಇಸ್ಕೊಂಬ್ರು. ತಡಿ, ನಾನೊಂದು ಈಟ ಶರ್ಬತ್ ಮಾಡ್ತೀನಿ. ಅಯ್ಯೋ ನಂದು ಕಾಲೊಂದು ಹೇಳಕ್ ಬರಲ್ಲ ಕುಂದ್ರಕ್ ಬರಲ್ಲ. ಅಲ್ಲ ಒಬ್ಬೊಬ್ರು ಹೋಗೇ ಬಿಟ್ರಲ್ಲ ಇವ್ರು. ನಾನು ಹೊಟ್ಟಿ ಜಳ ಜಳ ಆಗತೈತೆ, ಅದಕ್ಕೆ ಶರ್ಬತ್ ಮಾಡ್ಕೊಂಬರಕ್ ಹೋಗ್ಯಾಳವ್ವ. ಜಗಳ ಮಾಡಕ್ ಹೋಗ್ಯಾಳ ಯಾರ ಜೊತೆಗೆ? ಜಗಳಲ್ಲ, ಜಳ ಜಳ. ಏ ಈಕಿನ ನಿಂಬೆ ಹಣ್ಣು ಎಲ್ಲಿಟ್ಟಿ? ಅಯ್ಯೋ ಹೊರಗೆ ಹೌದೇನ ಬಾಯ್ ಆದಂಗ ಆಗತೈತಿ. ಯಾರು ಕುಟ್ ಜಗಳ ತೆಗದ್ಲ ನಿಮ್ಮವ್ವ? ಲಕ್ಷ್ಮಿ ಅಂದಂಗ ಕರ್ನ ಒಂದೊಂದು ಸೌಂಡ್ ಬಾಕ್ಸ್ ಕುಂದರ್ಸಿದ್ರ ಆಕತನ ಕಿವಿಗೆ.